ಬರ್ತೀವಿ ಅಂತ ಹೇಳಿದ್ರು, ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ ರೀ?
ಹೌದು ಸೀತಾ, ಅವರು ಬರುವಿಕೆ ದಾರಿಯನ್ನು ನಾನು ಕಾಯ್ತಾ ಇದ್ದೀನಿ.
ಅವ್ರನ್ನ ನೋಡಿ ಬಹಳ ದಿನ ಆಯ್ತು ರೀ, ನೋಡ್ಬೇಕು ಅಂತ ಮನಸ್ಸು ಹಾತೊರಿತಾ ಇದೆ.
ಅಲ್ಲ ಕಣೆ, ನೆನೆಸುವಷ್ಟರಲ್ಲಿ ಅವರೇ ಬಂದ್ಬಿಟ್ರು ನೋಡು.
ಬಂದ್ರ?
ಅಣ್ಣ, ಅತ್ತಿಗೆ, ಬಜರಂಗಿ ಎಲ್ಲಿಗೆ ಹೋಗಿದೆಯಪ್ಪ? ಈ ಸಮಾಜ ಏನು ಎಷ್ಟೊಂದು ಮುಂದುವರೆದಿದೆ ಗೊತ್ತಾ ಅಣ್ಣ? ನನ್ನನ್ನು ನನ್ನನ್ನು ಕಳ್ಳತನ ಹೊರಿಸಿ ನನ್ನ ಮೇಲೆ ನನ್ನನ್ನು ಅಪರಾಧ ಮಾಡಿ ಅರೆಸ್ಟ್ ಮಾಡಿದ್ರಣ್ಣ, ಅರೆಸ್ಟ್ ಮಾಡಿದ್ರು.
ಏನು ಬಜರಂಗಿ, ನಿನ್ನನ್ನು ಅರೆಸ್ಟ್ ಮಾಡಿದ್ರ? ಯಾವ ಕಾರಣಕ್ಕಾಗಿ ನಿನ್ನನ್ನು ಅರೆಸ್ಟ್ ಮಾಡಿದ್ರಪ್ಪ?
ಈ ಊರ ಈ ಊರ ಆಂಜನೇಯ ಪುತ್ರ, ಆ ರಾಮದೂತ ಹನುಮನ ಬಂಗಾರ ತುಡುಗ ಮಾಡಿದೆ ಅಂತ ಸುಧಾಕರ ನನ್ನನ್ನು ಅರೆಸ್ಟ್ ಮಾಡಿದ. ಅದಕ್ಕೆ ಇವಳು ಕೂಲಿ ನಾಲಿ ಮಾಡಿ ಕೋಟಿಗೆ ಹಣ ತುಂಬಿ ನನ್ನನ್ನು ಬಿಡಿಸಿಕೊಂಡು ಬಂದಳಪ್ಪ, ಬಿಡಿಸಿಕೊಂಡು ಬಂದಳು.
ನ್ಯಾಯ ನೀತಿ ಧರ್ಮ ಅಂತ ನಡೆಯುವರು ನಂಬಂತವ್ರನ್ನ ಆ ದೇವರು ಎಷ್ಟೊಂದು ಕಠೋರವಾದ ಶಿಕ್ಷೆಯನ್ನು ಕೊಡುತ್ತಾನೆ ಗೊತ್ತೇ? ಇರಲಿ, ದೇವರ ದಯದಿಂದ ವಾಪಸ್ ಮರಳಿ ಮನೆಗೆ ಬಂದ್ಯಲ್ಲ, ಅದೇ ನಿನಗೆ ಸಂತೋಷ.
ಅದು ನನ್ನ ಕಾವೇರಿ ಕಷ್ಟಪಟ್ಟದ್ದು ಅಣ್ಣ, ಕಷ್ಟಪಟ್ಟದ್ದು. ಹಾ ಕಾವೇರಿ, ಮೊದಲು ಈ ದುಷ್ಟರನ್ನು ಮಟ್ಟ ಹಾಕೋದಕ್ಕೆ ನಾವೊಂದು ಪ್ಲಾನ್ ಮಾಡಬೇಕು.
ಏನ್ ಮಾಡ್ಬೇಕು ಹೇಳ್ರಿ.
ಅದನ್ನು ನಾನು ಅಣ್ಣ ಅತ್ತಿಗೆ ಒಳಗೆ ಹೋದಂತ ಹೇಳ್ತೀನಿ. ಓ, ನಿಮ್ಮಣ್ಣ ಸುಧಾಕರ್ ಮತ್ ಮತ್ತೇನು ಸಾಹೇಬ್ರೆ, ಮತ್ತೆ ಸಂಚು ಹಿಡಿದುಕೊಂಡು ನನ್ನನ್ನು ಅರೆಸ್ಟ್ ಮಾಡಲು ಬಂದಿದ್ದೀರಾ? ಇಲ್ಲ ನನ್ನ ನನ್ನನ್ನು ಎಲ್ಲರೂ ಒಟ್ಟಿಗೆ ಅರೆಸ್ಟ್ ಮಾಡಲು ಬಂದಿದ್ದೀರಾ?
ನೋಡು ಬಜರಂಗಿ, ದೇವರಾಟ ಯಾರು ಬಲ್ಲವರು ಬಜರಂಗಿ? ನಾನು ಮಾಡಿದ ತಪ್ಪು, ನಾನು ಮಾಡಿದ ತಪ್ಪಿನ ಅರಿವಿಂದ ನಾನು ಈ ಮನೆಗೆ ಬರ್ಬೇಕಾಯ್ತು. ನಾನು ಬೇಕಂತೇನು ಮಾಡಲಿಲ್ಲ. ಸತ್ಯ ಗೊತ್ತಿಲ್ಲದೆ ನಮ್ಮ ಬಡ್ಡಿ ಹುಸಪ್ಪನವರು ಕೊಲೆ ಮಾಡಿದ ಆರೋಪಿಗಳು ಯಾರೆಂದು ನನಗೆ ಹೇಳಿದಾಗ ನನ್ನ ತಪ್ಪನ್ನು ನಾನು ಒಪ್ಪಿಕೊಂಡಿದ್ದೇನೆ. ನನ್ನ ತಂದೆ ಹಾಗೂ ನನ್ನ ತಂದೆ ತಂದೆ ಹಾಗೂ ಇವರ ಹೆಂಡತಿ ಅಂಗನವಾಡಿ ಟೀಚರ್ ಹಾಗೂ ಆಂಜನೇಯ ದೇವದ ಹತ್ತದಲ್ಲಿ ಬಂಗಾರ ತುಡುಗು ಮಾಡಿದಲ್ಲಿ ಬೇರೆ ಯಾರು ಅಲ್ಲ, ಅದೇ ನೀಚ ಮೂರು ಕದಿಮರು. ಆದ್ರೆ ಆ ತಪ್ಪನ್ನು ನಿನ್ನ ಮೇಲೆ ಹೊರಿಸಿ ನಿನಗೆ ಕೊಡಬಾರದ ಕಷ್ಟ ಕೊಟ್ಟೆ. ಅದಕ್ಕೆ ನಾನು ಇನ್ಸ್ಪೆಕ್ಟರ್ ಆದ ಚಿಂತೆ ಇಲ್ಲ, ನನ್ನನ್ನು ಕ್ಷಮಿಸು.
ಇರಲಿ ಸುಧಾಕರ, ಇರಲಿ. ತಪ್ಪು ಮಾಡೋದು ಸಹಜ, ಅದನ್ನು ತಿದ್ದಿಕೊಂಡು ನಡೆಯುವುದೇ ಮನುಷ್ಯನ ಧರ್ಮ ಅಂತ ಸಾರಿ ಸಾರಿ ಹೇಳ್ತಾರ ಸಂತರು. ಅದೆಲ್ಲ ಹಾಗಿರ್ಲಿ, ಈಗಾರ್ನು ನಿನ್ನ ತಂದೆಯನ್ನು ಕೊಲೆ ಮಾಡಿದವರು ಯಾರಂತ ಗೊತ್ತಾಯ್ತಲ್ಲ?
ಇವರು ಬಸಪ್ಪನವರು, ಬಟ್ಟಿ ಬಸಪ್ಪನವರು ಹಿಂದೊಮ್ಮೆ ನನಗೆ ಹೇಳಿದರು, ನಮ್ಮ ಮಾವನನ್ನು ಕೊಲೆ ಮಾಡಿದ್ದು ಆ ಬೆಟ್ಟಪ್ಪ ಅಂತ.
ಹೌದ್ರಿಪ್ಪ.
ಅದನ್ನು ಮುಚ್ಚಿ ಹಾಕೋದಕ್ಕೆ ನಿನ್ನನ್ನು ಅವ್ರ ಕೈವಶ ಮಾಡಿಕೊಂಡ್ರು. ಹೀಗಾದರೂ ನಿನಗೆ ಸುಲಭವಾಗಿ ಗೊತ್ತಾಯ್ತಲ್ಲ.
ಅಟ್ಟ ಅಲ್ರಪ್ಪ, ದೇವಸ್ಥಾನ ಬಂಗಾರ ತುಳು ಮಾಡಿದ್ರು ಅವ್ರಿ, ನಿಮ್ಮ ಮೇಲೆ ಹಾಕಿ ಬಿಟ್ಟಿದ್ರು. ಅದನ್ನೆಲ್ಲ ಹೇಳ್ಬಿಟ್ಟನ್ರಿ ಸಾಹೇಬ್ರ ಮುಂದೆ.
ಆಯ್ತ್ರಿ ಬಸಪ್ಪನವರ, ಇನ್ನ ಆ ಮಕ್ಕಳನ್ನ ಸುಮ್ಮನೆ ಬಿಟ್ರೆ ಆಗಂಗಿಲ್ಲ. ಕೊಡ್ಲಿಗೆ ರೆಡಿ ಆಗಲೇಬೇಕ. ಅಣ್ಣ ಅತ್ತಿಗೆ, ನೀವು ಕಾವೇರಿನ ಕರ್ಕೊಂಡು ಒಳಗೆ ನಡೀರಿ. ನಾನು ಮುಂದಿನ ವಿಚಾರ ಅಟ ಚಾವಡಿಗೆ ಹೋಗೇ ಬರ್ತಾನ. ಯಾಕಂದ್ರ ಚಾವಡಿಯಾಗ ನಂದು ಅಟ ಕೆಲಸ ಐತಿ, ಕೆಲಸ ಮುಗಿಸ್ಕೊಂಡ ಬರ್ತನ.
ಚೌಡ್ಯಾಗ
ಅತ್ತಿಗೆ ಅಣ್ಣ, ಈ ರಣರಂಗದಲ್ಲಿ ಸೋತರೆ, ಈ ರಣರಂಗದಲ್ಲಿ ಸೋತರೆ ವೀರ ಸತ್ತ, ಗೆದ್ದರೆ ಮತ್ತೆ ಗೆದ್ದರೆ ಮತ್ತೆ ವೀರ ಹುಲಿಯಾಗಿ ಆಂಜನೇಯನ ಪುತ್ರ ಬಜರಂಗಿಯಾಗಿ ನಿಮ್ಮ ಮನೆ ಮಗನಾಗಿ ಬರ್ತೇನೆ. ಆಶೀರ್ವದಿಸಿ.
ಹೌದು ಹುಲಿಯ.
ಎದ್ದೇಳಪ್ಪ, ಆ ಮಾರುತೇಶ್ವರನ ದಯೆ ನಿನ್ನ ಮೇಲೆ ಇರ್ಲಿ. ಅವನ ಆಶೀರ್ವಾದದಿಂದ ನೀನು ಗೆದ್ದು ಬಾ ಕಂದ, ಗೆದ್ದು ಬಾ.
ಆಯ್ತು ಅತ್ತಿಗೆ, ನಿನ್ನ ಆಶೀರ್ವಾದ ಇದ್ರೆ ಸಾವಿರಾರು ದೇವರ ಆಶೀರ್ವಾದ ನಿಂತಂತೆ. ನಾನು ಇನ್ನ ಇವರನ್ನು ಎಲ್ಲರನ್ನು ಹೊರ ಹೊರದಕ್ಕೆ
ಆಯ್ತು.
ನಾವು ಹೋಗ್ತೀವ್ರಿ, ಅವ್ರ ಒಟ್ಟ ನೋಡ್ಲಿ, ಹೃದಯ ಸಮುದ್ರದ ಕಲಕಿಸಿ ಬಿಡಕ್ಕೆ ಅವ್ರನ್ನ.
ಆಯ್ತ್ರಿ ಬಸಪ್ಪನವ್ರ. ಹಾ ಸುಧಾಕರ, ನಾನು ಕಾನೂನು ಕೈಗೆ ತೆಗೆದುಕೊಂಡಿರ್ತೇನೆ ಎಂದು ನೀನು ವಿಚಾರ ಮಾಡಬೇಡ. ಯಾಕಂದ್ರೆ ನಿನ್ನ ಶಿಕ್ಷೆ ಕೋರ್ಟಿನ ಮೆಟ್ಟಲು ಇರೋ ತನಕ ಅಷ್ಟೇ. ಅಲ್ಲಿ ದುಡ್ಡು ಕೊಟ್ಟು ಹೊರಗೆ ಬರ್ತಾರೆ, ಅವರಿಗೆ ನಾನು ಒಂದು ಶಿಕ್ಷೆ ಕೊಡ್ತೀನಿ. ಅಣ್ಣ ಸುಧಾಕರ್ನ ಕರೆದುಕೊಂಡು ಹೋಗು.
ಆಯ್ತಪ್ಪ, ಬನ್ನಿ.
ಆಯ್ತು ಬಜರಂಗಿ, ಆದಷ್ಟು ಬೇಗ ದುಷ್ಟರನ್ನು ಸಂಹಾರಿ ಈ ಮನೆಗೆ ವಾಪಸ್ ಬಂದ್ಬಿಡು.
ಲೇ ಬೆಟ್ಟಗೌಡ, ನೀ ಎಲ್ಲೇ ಇರು, ಹೇಗೆ ಇರೋ ಮಗನೇ, ಇದೇ ನನ್ನ ಕೊಡ್ಲಿಯಿಂದ ನಿನ್ನನ್ನು ಅವತ್ತು ತೆಗೆದುಕೊಂಡು ನನ್ನ ಹೆಸರು ಬಜರಂಗಿನೇ ಅಲ್ಲ. ಬರ್ತೀನಿ ಮಗನೇ, ನಿನ್ನ ಶವ ಸಂಸಾರಕ್ಕೆ ಸಿದ್ಧತೆ ಮಾಡಿಕೋ.